ಸರ್, ಕಲಾವತಿ ನದಿ, ಪಾವನ ಕನ್ಯೆ ಕಲಾವತಿ ಅಂತ ಬರೆದಿದ್ದೀರಿ.
ಹ್ಮ್
ಆ ಲೇಖನ ನಾನು ಓದಿದ್ದೀನಿ. ಅದು ಹನ್ನೆರಡು ಹದಿಮೂರನೇ ತಾರೀಕಲ್ಲಿ ನನ್ನ ಇದರಲ್ಲಿ ಯೂಟ್ಯೂಬಿಗೆ ಹಾಕ್ತಾ ಇದ್ದೀನಿ.
ಹಾ ಹಾ S C, thank you.
ಇಲ್ಲ, ಅದು ಬಹಳ ಒಳ್ಳೆಯ ಒಂದು ವಿಶೇಷ. ಯಾಕಂದ್ರೆ ಆ ನದಿ ಬಗ್ಗೆ ಉಲ್ಲೇಖ ನಮ್ದು ಎಲ್ಲೂ ಇಲ್ಲ. ಶಿವಮೊಗ್ಗ ಜಿಲ್ಲೆ ಹುಟ್ಟ ನದಿಗಳಲ್ಲಿ ಕಲಾವತಿ ನದಿ ಎಲ್ಲಿದೆ ನಮ್ದು? ಚಕ್ರ ಇದೆ ಅಲ್ಲಲ್ಲ, ಪುರಾಣದಲ್ಲಿದೆ, ನೀವು ಹೇಳಿದ್ದೆಲ್ಲ ಸರಿ.
ಇಲ್ಲ, ಕಲಾವತಿ ನದಿದು. ಹೌದೌದು,
ಆದ್ರೆ ನಮ್ಮ ಜಿಲ್ಲೆಯ ಇವತ್ತಿನ ಒಂದು ಕಾಲಮಾನದಲ್ಲಿ ಕಲಾವತಿ ನದಿ ಅನ್ನೋದೊಂದು ಹುಟ್ಟುತ್ತೆ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಅದು ಕೆಳದಿ ಆ ಕೆಳದಿ ರಾಜರ ಕೊನೆಯ ರಾಜಧಾನಿ ಅದ್ರೆ ದಡದ ಮೇಲಿದೆ ಅಂತ ಹೇಳಲ್ಲ ನಾವು.
ಇತಿಹಾಸದಲ್ಲೇ ಬಂದಿಲ್ಲ ಅದು.
ನಾವು ಏನ್ ಆಲೋಚನೆ ಮಾಡ್ತೀವಿ, ಶರಾವತಿ ನದಿ ದಡದ ಮೇಲೆ ಇರಬಹುದು ಅಂತ.
ಹೌದೌದೌದು, ನದಿ. ಹೌದು,
ಆದ್ರೆ ನೀವು ಅದ್ರ ಬಗ್ಗೆ ಬರೆದಿದ್ದೀರಿ, ಅದ್ರ ಉಲ್ಲೇಖಗಳನ್ನ ಬಹಳ ಸ್ಪಷ್ಟವಾಗಿ ತಗೊಂಡಿದ್ದೀರಿ, ಪೌರಾಣಿಕ ಹಿನ್ನೆಲೆ ಅದನ್ನೆಲ್ಲದನ್ನು ತಗೊಂಡಿದ್ದೀರಿ. ಅದ್ರ ಜೊತೆನಲ್ಲಿ ನೀವು ನಿಮ್ಮ ಮಗನೂ ಸೇರ್ಕೊಂಡು ನೀವು ಅದನ್ನು ಒಂದು ಅನ್ವೇಷಣೆ ಮಾಡಿದಿರಿ ಅಲ್ವಾ?
ಅಲ್ಲಿ ಹೌದು, ಹೌದು ಹೌದು ಹೌದು.
ಅದೊಂದು ಬಹಳ ಖುಷಿ ಆಯ್ತು. ಅದು ಅದು ಒಂದೇ ದಿನದ ಅನ್ವೇಷಣೆ ಅದು. ಹಾ,
ಇಲ್ಲ, ಎಷ್ಟು ದಿವಸ ಬೇಕು? ಎರಡು ಮೂರು ದಿವಸ ನಾವು ಮಾಡಿದ್ವಿ.
ಓ,
ಮೂರ್ ನಾಲ್ಕು ದಿವಸ.
ಹೌದೌದು, ಹಂತ ಹಂತವಾಗಿ ಮಾಡಿದ್ದು, ಹಂತ ಹಂತವಾಗಿ ಮಾಡಿ ಇದು ಮಾಡಿದ್ದು.
ಸ್ವಲ್ಪ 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 ಮಾಡ್ಕೊಂತ ಹೋದ್ರಿ. ಹ್ಮ್ ಹ್ಮ್ ಹ್ಮ್
ಈ ಸ್ಥಳೀಯರಾದಂಥ ಶ್ರೀಧರ್ ಶೆಟ್ಟರ್ ಅವ್ರನ್ನ
ಶ್ರೀಧರ ಶೆಟ್ಟರು ನಮ್ಮೊಟ್ಟಿಗೆ, ನನ್ನ ಮಿತ್ರರು,
ನಮ್ಮೊಟ್ಟಿಗೆ ಇದ್ರು.
ಹಾ ಹಾ
ಅವರು ನಗರದವ್ರಲ್ಲಿ
ಶ್ರೀಧರ್ ಶೆಟ್ಟರ್.
ಹಾ ಹ್ಮ್
ಒಂದು ಮೂರ್ನಾಲ್ಕು ಜನ ಇದ್ದಾರೆ ನನಗೆ. ಈ ನಾರಾಯಣ ಕಾಮತ್ತು.
ಇಲ್ಲ, ನಾರಾಯಣ್ ಕಾಮತ್ರಿಗೆ ಫೋನ್ ಮಾಡಿದೆ. ಅವ್ರು ಏನ್ ಹೇಳಿದ್ರು ಅಂದ್ರೆ, ಅಂಬ್ರಯ್ಯ ಮಠ ಅವರು ಅದ್ರ ಅನ್ವೇಷಣೆಗೆ ಹೋಗಿ ನನಗೂ ಕರೆದ್ರೆ ನಂಗೆ ಹೋಗಕ್ಕಾಗ್ಲಿಲ್ಲ, ಅವ್ರು ಹೋಗಿದ್ದಾರೆ ಅಂದ್ರು. ಇನ್ ಕೆಲವ್ರಿಗೆ ಕೇಳಿದ್ರೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ.
ಗೊತ್ತೇ ಇಲ್ಲ.
ನಾನು ಏನ್ ತಿಳ್ಕೊಂಡಿದ್ದೆ ಅಂದ್ರೆ ಶರಾವತಿ ಬ್ಯಾಕ್ ವಾಟರ್ ನೀರುಗಳು ಇವೆಲ್ಲ ಅಂತ ತಿಳ್ಕೊಂಡೆ. ಬಟ್ ಕಲಾವತಿ ನದಿ ಅನ್ನೋದೊಂದು ನೀವು ಅದನ್ನ ಹ್ಮ್
ನದಿಯೇ ಇದೆ. ನನಗೂ ಆಶ್ಚರ್ಯ ಆಯ್ತದೆ ಆಕ್ಚುಲಿ. ಕಲಾವತಿ ನದಿಗೆ ಈ ಹಿನ್ನೆಲೆ ಉಂಟಂತಂಬುದು ಗೊತ್ತಾಗ್ಲಿಲ್ಲ.
ಹ್ಮ್
ಸ್ಕಾಂದ ಪುರಾಣದಲ್ಲಿ ನೋಡ್ಬಿಟ್ರೆ ನನ್ಗೆ ಆಶ್ಚರ್ಯ ಆಯ್ತು.
ಹ್ಮ್
ಆಮೇಲೆ ಸಹ್ಯಾದ್ರಿ ಖಂಡದಲ್ಲಿ ಬರುವಂಥದ್ದು ಅದು ಮತ್ತು ಆಶ್ಚರ್ಯ ಆಯ್ತು.
ಹ್ಮ್
ಆಮೇಲೆ ನೋಡಿದ್ರೆ ಕೆಳದಿನ ರೂಪವಿಷಯದಲ್ಲಿ ಕೂಡ ಬರುತ್ತೆ.
ನೋಡಿ, ಅದನ್ನೆಲ್ಲ ಹುಡುಕಿ ಒಟ್ಟು ಮಾಡಿ ಜೋ ಜೋಡಿಸ್ಬೇಕಲ್ಲ.
ಅಯ್ಯೋ ದೇವ್ರೆ,
ಒಂದು ಸಾ ಹಾರ ಮಾಡ್ಬೇಕಂದ್ರೆ ಹಾರದಲ್ಲಿ ಆ ಮಣಿಗಳು ಅವೆಲ್ಲ ಸೇರ್ಬೇಕಲ್ಲ.
ಅದೇ ನನ್ನ ಮಗ ಅಂದ, ನೋಡಿ ಬಿಡ ನನ್ನ ಮಗನೇ, ಹಾಗಾದ್ರೆ ಹೋಗೋಣ ಅಂತ ಹೇಳ್ಕೊಂಡ್ಬಿಟ್ಟು ಹೊರಟೋದೆ.
ಹ. ಇಲ್ಲ, ನಿಮ್ ಜೊತೆ ನಿಮ್ ಮಗನಿಗೂ ಅಭಿನಂದನೆ ಹೇಳೋಣ.
ಖಂಡಿತ ಖಂಡಿತ, ನನ್ನ ಮಗ ಇಲ್ಲದೆ ಇದ್ರೆ ನಾನು ಎಲ್ಲಿ ಹೋಗ್ಲಿಕ್ಕೆ ಆಗತ್ತೆ ಹೇಳಿ.
ಹೋಗ್ತಿರ್ಲಿಲ್ಲ. ಹಾ ಹಾ.
ಅವನೇ ನನಗೆ ಒಂದು ಜೀವ ಜೀವ.
ಅದು ಕಲಾವತಿ ನದಿ ಅನ್ನೋದೇ ಈಗ ಬಹಳ ಜನರಿಗೆ ಗೊತ್ತಿಲ್ಲ. ಬಹುಶಃ ಈಗ ನಾನೀಗ ಅದನ್ನು ಕೆಲವರು ಹೇಳ್ದೆ, ಕೆಲವರೆಲ್ಲರೂ ಹೇಳ್ತಾರೆ ಇಲ್ಲ ನೀವು ಸರಿ ನೋಡ್ಕೊಳ್ಳಿ, ಶರಾವತಿ ನದಿನೇ ಅದು ಅಂತಾರೆ.
ಅದು ಹಳ್ಳ ಅಂತ ಹೇಳ್ಕೊಂಡು ಎಷ್ಟೋ ಜನ ಅಲ್ಲಿಯವರೇ ಹೇಳಿದ್ರು ಹಳ್ಳದು, ಇವರು ಸುಮ್ಮನೆ ಅದೊಂದು ದೊಡ್ಡದೊಂದು ಇದು ಮಾಡಿದ್ರು ಅಂತ.
ಅಲ್ಲ ಹೇಳಿ. ಹ್ಮ್
ನಾನು ಹೇಳಿದ್ದಲ್ಲಪ್ಪ, ಸ್ಕಾಂದ ಪುರಾಣದಲ್ಲಿ ಹೇಳತ್ತೆ.
ಸ್ಕಂದ ಪುರಾಣ ಇದೆಲ್ಲ ಸಾಕಲ್ಲ ಅದು. ಅಲ್ಲ, ಎಲ್ಲಾ ನದಿ ಮೂಲ ಹುಟ್ಟೋದು ಹಂಗೆ. ಅಲ್ಲೇ ದೊಡ್ಡಕ್ಕಿರುತ್ತಾ?
ಇರುವುದಿಲ್ಲ.
ಶರಾವತಿ ಅಮೃತಿತ್ತ ಹಂಗಿದೆ, ಗಂಗಾ, ಕಾವೇರಿ
ಗಂಗಾ ಗಂಗಾ ಹೋಗಿ ಯಮುನಾ ಎಲ್ಲವೂ ಕೂಡ ಹುಟ್ಟುವಂತ ಸಣ್ಣ ಜೇರಿಯೇ.
ಅಷ್ಟೇ ಸಣ್ಣ ಜೇರಿನೇ. ಆಮೇಲೆ ಅದು ಸೇರ್ಕೊಂತ ಅವಕ್ಕೆಲ್ಲ ಬೇರೆ ಬೇರೆ ಸೇರ್ಕೊಂಡು ದೊಡ್ಡ ನದಿ ಆಗುತ್ತೆ.
ಹ್ಮ್, ಹೌದು ಹೌದೌದೌದೌದು.
ಕಲಾವತಿ ನದಿ ಅನ್ವೇಷಣೆ ಕೂಡ ನೀವು ಮಾಡಿದಿರಿ. ಇದೊಂದು ಇತಿಹಾಸಕ್ಕೆ ಕೊಟ್ಟಂತ ಕೊಡುಗೆ ನೀವೀಗ ಕೆಳದಿ ಇತಿಹಾಸಕ್ಕೆ.
ಆಗ್ಲಿ ಆಗ್ಲಿ ದೇವ್ರೆ.
ಯಾಕಂದ್ರೆ ಕೆಳದಿ ರಾಜರು ರಾಜರಿಗೆ ಗೊತ್ತಿತ್ತು, ಅವ್ರಿಗೆ ಗೊತ್ತಿರ್ಲೇಬೇಕಲ್ಲ ಕಲಾವತಿ ನದಿ ಅನ್ನೋದು ಗೊತ್ತಿದ್ದ ಕಾಲ ಕಟ್ತಾರ ಅವರು.
ಗೊತ್ತಿತ್ತು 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 ಗೊತ್ತಿತ್ತು.
ಈ ಸ್ಕಂದ ಪುರಾಣ ಇವನ್ನೆಲ್ಲ ಇಟ್ಕೊಂಡೇ ಮಾಡ್ತಾರ ಅವರು. ಅವ್ರ ಜ್ಯೋತಿಷ್ಯ ಎಲ್ಲ ಇಟ್ಕೊಂಡೇ ಮಾಡಿರ್ತಾರ.
ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ಅಂತ ಗೊತ್ತಿತ್ತು ಅಂತ ಅನ್ನೋದಕ್ಕೆ ಕೆಳದಿನ ರೂಪ ವಿಜಯ ಸಾಕ್ಷಿ.
ಹ್ಮ್ ಸಾಕ್ಷಿ.
ಯಾಕಂದ್ರೆ ಕೆಳದಿ ಸಂಸ್ಥಾನದಲ್ಲೇ ಇದ್ದಂಥವನು ಯಾರು, ಲಿಂಗಣ್ಣ ಕವಿ, ಅವನೇ ಬರೀತಾನಂತಂದ್ರೆ ಅವರೇ ಸಾಕ್ಷಿ.
ಹೌದು, ಲಿಂಗಣ್ಣ ಕವಿ. ಹ್ಮ್ ಹೌದು. ಮತ್ತದು ನಗರ ಕೋಟೆ ಮತ್ತೆ ನಗ ರಾಜಧಾನಿ ಆ ಒಂದು ತಟದಲ್ಲಿ ಇತ್ತು ಅನ್ನೋದಿದೆಯಲ್ಲ, ಅದೊಂದು ದೊಡ್ಡ ವಿಶೇಷ ಅದು.
ನಗರ ನಗರ ಕೋಟೆ ಆ, ಕಲಾವತಿ ನದಿಯ ದಂಡೆಯ ಮೇಲೆ ಇದೆ ಅಂತ ಬರೀತಾರೆ ಅವರು.
ಬರೀತಾರೆ.
ಹಾಗಿರುವ ಇದನ್ನು ನಾವು ನಂಬಲೇಬೇಕು.
ಹೌದು, ನಾವು ನಂಬಲೇಬೇಕು. ಅದನ್ನ ನೀವು ಬಿಡಿಸಿ ಮತ್ತೆ ನೀವು ಅದನ್ನ ನಡ್ಕೊಂಡು ನೀವು ಒಂದು ಮೂರ್ ದಿನ ನಾಲ್ಕು ದಿನ ಓಡಾಟ ಮಾಡಿ ಅದ್ರ ಮೂಲವನ್ನು ಹೇಳಿರೋದಿದೆಯಲ್ಲ, ಅದು ಬಹಳ ಒಂದು ವಿಶೇಷಣೆ. ಅದ್ರ ಬಗ್ಗೆನೂ ನಿಮಗೆ ಅಭಿನಂದನೆ ಹೇಳ್ಬೇಕಾಗತ್ತೆ.
Thank you.